Hi, ನಮಸ್ತೆ, welcome back to my channel Shree topics. ಇದು ತುಂಬ ಹಳೇದು ವ್ಲಾಗೆ, ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಸಾರಿ. ಮಾರ್ನಿಂಗ್ ಎದ್ದಿದ ತಕ್ಷಣ ಕಾಫಿ ಆದಮೇಲೆ ಸ್ವಲ್ಪ ಗಂಜಿ ಕುಡ್ದು ರೆಡಿ ಆದೆ. ಅಷ್ಟರಲ್ಲಿ ನನ್ನ ತಂಗೀರು ಬರ್ತಾರೆ ಅಂತ ನೆನ್ನೆನೇ ಫೋನ್ ಮಾಡಿ ಹೇಳಿದರು.
ಏಯ್ ತಗೋ. ಹ್ಞೂ, ಇಲ್ಲ, ಪೆಪ್ಪರ್ಮೆಂಟಲ್ಲಿ ಹೊಡೆದ್ಬಿಡ್ತಾನೆ ನಿಮ್ಗೆ ಪಟಾಕಿನ.
ಅವರು ಬಂದರು ಮನೆಗೆ.
ಏನಪ್ಪ ಅದು?
ಇಲ್ಲ, ಗನ್ ಗನ್.
ನಂಗೆ ಕೊಡಪ್ಪ.
ನಾಂಕಲ್ಲ ಗನ್ನು.
ಹಂಗ ಹೊಡಿಯೋದು?
ಹೆಂಗ್ ಹೊಡೆಯ ತೋರ್ಸು. ಅಯ್ಯೋ,
ಓಪನ್ ಆಗೋಯ್ತು.
ಕೊಡಿಲಿ, ತೋರಿಸ್ತೀನಿ ಹೆಂಗೆ ಅಂತ. ಹ್ಮ್ ಅಯ್ಯೋ, ಇದೇನು ಓಪನ್ ಆಗ್ತೈತೆ. ಹ್ಮ್ ನೋಡಿ, ಇದನ್ನ ಹಾಕ್ಬೇಕು ಅಂತ ಗೊತ್ತು.
ಹ್ಞೂ, ಎಲ್ಲಿ ನೋಡಿದೆ ನೀನು?
ನೋಡಿಲ್ಲ, ಇದೇ ಫಸ್ಟ್ ಟೈಮ್ ಪಟಾಕಿ ಗನ್ನು ಎಲ್ಲ. ಇದನ್ನ ಹಾಕ್ಬೇಕಾ? ಅಲ್ಲಿ ಇನ್ನೊಂದ್ ತರ ಗನ್ ಮಡಗಿದ್ರು, ಅದನ್ನ ಎತ್ಕೊಂಡು ಹಿಂಗ್ ಗನ್ ಹಾಕೋದ ಡಮ್ ಅಂದ್ಬಿಡ್ತು.
ಹ್ಞೂ ಹ್ಞೂ
ಅದ್ರೊಳಗಡೆ ಸ್ಯಾಂಪಲ್ ಒಂದು ಇದಿಟ್ಟಿದ್ರು, ಅದು ಬೇರೆ ತರ ಏನೋ ಬಟನ್ ತರ ಕೊಟ್ಟಿದ್ರು, ಈ ತರದಲ್ಲ ಅದು.
ಹ್ಞೂ ಹ್ಞೂ
ನೆಲಮಂಗ್ಲಕ್ಕೆ ಹೋಗಿ ಪಾಪುಗೆ ಏನೋ ಗಿಫ್ಟ್ ತರಬೇಕು ಅಂತ ಹೇಳ್ಬಿಟ್ಟು ಫೋನ್ ಮಾಡಿ ಹೇಳಿದ್ರು ಸಂಡೇನೆ ಮಂಡೇ ಬರ್ತೀನಿ ಅಂತ.
ಹ್ಞೂ <laughs>
ಹಾಗೆ ಬಂದರು. ನಮ್ಮಮ್ಮನೂ ಸಹ ರೆಡಿ ಆಗಕ್ಕೆ ಹೇಳಿದ್ರು. ನನಗೆ ಏನು ಬಾಣಂತಿಗೆ ತರಬೇಕು ಅದನ್ನು ತೊಗೊಂಡು ಬಂದಿತ್ತು, ಅವತ್ತಿಂದ ತಂದಿಲ್ಲ ಅಂದ್ಬಿಟ್ಟು. ಅದೇನು ತಂದಿಲ್ಲ ಅಂದ್ರೂ ನಡೀತಿತ್ತು, ಏನೋ ಅವ್ರ ಅನಿಸಿಕೆ. ಹಾಗೆ ನೀವು ಹಾಲ್ ಸಾರು ರೆಸಿಪಿ ಕೇಳ್ತಿದ್ರಲ್ಲ, ಅದನ್ನು ನಮ್ಮಮ್ಮ ಮಾಡ್ತಾಯಿದ್ರು, ಹಾಗೆ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ನಮ್ಮಮ್ಮ ಒಳಕಲ್ಲಲ್ಲಿ ಮಾಡೋದ್ರಿಂದ ಅದನ್ನು ನೀಟಾಗಿ ತೊಳ್ಕೊತಾರೆ. ಆಗಲೇ ಒಂದೆರಡು ಸತಿ ತೊಳೆದು ಕ್ಲೀನ್ ಮಾಡ್ಕೊಂಡಿದ್ದಾರೆ.
ಸ್ಪೂನಷ್ಟು ಗಸಗಸೆ ಹಾಕಿದ್ದೀನಿ.
ಟೇಸ್ಟು ಚೆನ್ನಾಗಿ ಬರುತ್ತೆ, ಮತ್ತು ಈ ಗಸಗಸೆ ಎಲ್ಲ ಒಳಕಲ್ಲಲ್ಲಿ ನುಣ್ಣಗಾಗುತ್ತೆ, ನೀಟಾಗಿ ಸಿಕ್ಕುತ್ತೆ.
ಸಬ್ಬಕ್ಕಿ ಸೊಪ್ಪು ಹಾಲು ಸಾರು ಮಾಡ್ತಿದ್ದೀನಿ.
ಹ್ಞೂ
ಮೆಣಸಿನ್ಕಾಯಿ ಹ್ಞೂ ಹುರ್ಕೊಂಡಿದ್ದೀನಿ, ಸುಟ್ಕೊಬೇಕು.
ಓ, ಹುರ್ಕೊಂಡಿದ್ಯಾ? ಮೆಣಸಿನ್ಕಾಯಿ ಸುಟ್ಕೋಬೇಕು,
ಹ್ಞೂ ಬೆಳ್ಳುಳ್ಳಿ ಹ್ಞೂ ಎಣ್ಣೆ ಹಾಕೊಂಡು ಬೆಳ್ಳುಳ್ಳಿ
ಎಣ್ಣೆ ಹಾಕ್ದಂಗೆ. ಎಷ್ಟು ಹಾಕಿದ್ಯಾ ಬೆಳ್ಳುಳ್ಳಿನ?
ಬೆಳ್ಳುಳ್ಳಿ ಒಂದು ಗಡ್ಡೆ ಹಾಕಿದ್ದೀನಿ.
ಒಂದು ಬೆಳ್ಳುಳ್ಳಿ ಫುಲ್ಲು.
ಹ್ಞೂ ಒಂದು ಬೆಳ್ಳುಳ್ಳಿ ಫುಲ್ಲು. ಒಗ್ಗರಣೆಗೆ ಇದು ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಹ್ಞೂ ಇಷ್ಟು ಕೊಬ್ಬರಿ, ಹ್ಞೂ ಎರಡು ಸ್ಪೂನ್ ಅಷ್ಟೈತೆ.
ಹ್ಞೂ, ಬೆಳ್ಳುಳ್ಳಿ ಅಲ್ಲೊಂದು ಎಷ್ಟು, ಒಂದೆರಡು ಸ್ಪೂನ್ ಆಯಿತಾ?
ಇದು ಒಗ್ಗರಣೆ ಮಾಡಿಕೊಂಡಿದ್ದೀನಿ.
ಹ್ಞೂ,
ಸೊಪ್ಪು ಇಲ್ಲಿ ಬೇಯಿಸಿಕ್ಕಿದ್ದೀನಿ, ನೀರು ಬಿಟ್ಕೊಂಡು ಹ್ಞೂ ಹ್ಞೂ
ಇರು. ಹ್ಞೂ, ಸೊಪ್ಪು ಬೇಯಿಸ್ಕೊಂಡಿರೋದು, ಅದು ನೀರು ಹಾಕ್ಬಿಟ್ಟೆ ರುಬ್ಬಬೇಕು.
ಹ್ಞೂ ಆ ನೀರು ಹಾಕ್ಕೊಂಡೆ ರುಬ್ಬಬೇಕು.
ಹ್ಞೂ
ಇದು ನುಣ್ಣಗೆ ರುಬ್ಬಿಟ್ಟು ಎತ್ಕೊಬೇಕು ಖಾರ
ಹ್ಞೂ ಹ್ಞೂ ಹ್ಞೂ
ಹಾಕ್ಬಿಟ್ಟು ಹೀರೆಕಾಯಿ ಹಾಕಿ ಮಾಡ್ಬೋದು, ಅಡ್ಲಕಾಯಿ ಹಾಕಿ ಮಾಡ್ಬೋದು.
ಹ್ಞೂ ಕಡ್ಲೆಕಾಯಿ
ಅಡ್ಲಕಾಯಿ ಬಾಣಂತಿ ಕೊಡ್ಬೋದು.
ಹಾಲು ಸಾರು.
ಹ್ಞೂ ಅಡ್ಲಕಾಯಿ ಹಾಲು ಸಾರು ಮಾಡ್ಬೋದು, ಸೇಮ್ ಇದೇ ಥರ.
ಹ್ಞೂ
ಆದರೆ ಅಡ್ಲಕಾಯಿ ಸಪ್ಪೆ ಬೇಯಿಸ್ಕೊಂಡು ಈ ಖಾರ ಎತ್ತು ಒಗ್ಗರಣೆಗೆ ಹಾಕ್ಬಿಟ್ಟು ಒಗ್ಗರಣೆ ಒಳಗೆ ಕಾಯಿ ಹಾಕಿ ಕುದಿಸ್ಬಿಟ್ಟು ಉಪ್ಪು ಹಾಕಿ ಆಮೇಲೆ ಹಾಲು ಬಿಟ್ಕೊಬೇಕು.
ಹ್ಞೂ ಒಗ್ಗರಣೆಗೆ. ಹ್ಞೂ
ಆ ಬೇಯಿಸಿರೋದು ನೀರು ಬಿಟ್ಕೊಬೋದು ಒಂಚೂರು ಬೇಕಾದಷ್ಟು.
ಹ್ಞೂ ಹ್ಞೂ
ಹೀರೆಕಾಯಿನೂ ಸೇಮ್ ಹಂಗೆ, ಹೀರೆಕಾಯಿನೂ ಸಪ್ಪೆ ಬೇಯಿಸ್ಬಿಟ್ಟು
ಹ್ಞೂ
ಆಮೇಲೆ ಗಾಣಿಗೆ ಸೊಪ್ಪು ಮತ್ತು ಇದು ಸಬ್ಬಕ್ಕಿ ಸೊಪ್ಪು ಎಲ್ಲ ಹ್ಞೂ ಎಲ್ಲದ್ರಾಗೂ ಮಾಡ್ಬೋದು.
ಹ್ಞೂ ಹ್ಞೂ ಬರೀ ದಾಲ್ ಸಾರು. ಏನೂ ಇಲ್ಲ ಅಂದರೆ ಬರೀ ಹಾಲು ಸಾರು.
ಹ್ಞೂ, ಬರೀ ಬರೀ ಹಾಲು ಸಾರು ಮಾಡ್ಬೋದು. ಇಷ್ಟು ಖಾರ ರುಬ್ಕೊಂಬಿಟ್ಟು ಒಗ್ಗರಣೆ ಹಾಕ್ಬಿಟ್ಟು ಒಂದು ಎರಡು ಲೋಟ ಹಾಲು ಇಟ್ಬಿಟ್ರೆ ಹಾಲು ಸಾರು ಆಗೋಯ್ತು, ಬರೀ ಹಾಲು ಸಾರು.
ಹ್ಞೂ ಹ್ಞೂ
ನಮ್ಮ ಮನೇಲಿ ಹಾಲು ಮೊಸರು ಆದರೆ ಊರುಗಳ ಕಡೆ ತರಕಾರಿನೇ ಹಾಕಲ್ಲ, ಜಾಸ್ತಿ ಹಾಕ್ತಿರ್ಲಿಲ್ಲ ಅವಾಗ ನಾವು ಹುಡುಗ್ರಲ್ಲಿ.
ಹ್ಞೂ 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 ಹ್ಞೂ
ಏನು ಇವತ್ತು ಹಾಲು ಬಜ್ಜಿ, ಇವತ್ತು ಸೊಪ್ಪಿನ ಹೆಸ್ರು ಅಲ್ಲ, ಸೊಪ್ಪಿನ ಹೆಸ್ರು ಅಂತೀನಿ, ಹಾಲು ಬಜ್ಜಿ ಮಾಡೋರು, ಮತ್ತು ಮೊಸರು ಬಜ್ಜಿ ಮಾಡೋರು, ಮಜ್ಜಿಗೆ ಸಾರು ಮಾಡೋರು.
ಹ್ಞೂ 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 ಮಜ್ಜಿಗೆ ಸಾರು ಮಾಡು. ಹ್ಞೂ
ಹೀಗೆ ಎಷ್ಟೊಂದು ಸಾರುಗಳು ಹಾಲಲ್ಲಿ ಮಜ್ಜಿಗೆಯಲ್ಲೇ ಮಾಡಾಕ್ಬಿಡೋರು.
ಹ್ಞೂ ಹ್ಞೂ
ಸೊಪ್ಪಿನ ಹೆಸ್ರು ಮಾಡೋರು. ಕಾಳು ಬೇಳೆ ಕಾಳುಗಳು ಜಾಸ್ತಿ ಇದು ಮಾಡ್ತಿರ್ಲಿಲ್ಲ, ಒಂದೊಂದು ಮಾಡ್ತಿರ್ಲಿಲ್ಲ.
ಹ್ಞೂ ಮಸಾಲೆ ಜಾಸ್ತಿ ಮಾಡ್ತಿರ್ಲಿಲ್ಲ.
ಅಲ್ಲಿ
ಒನ್ ಟೈಮ್ಗೆ ಸಾರು ಮಾಡ್ತಾಯಿದ್ದಿದ್ದು.
ಬೆಳಗ್ಗೆನೂ ಮಾಡಬೇಕು, ಸಾಯಂಕಾಲ ಮಾಡಬೇಕಲ್ಲ.
ಸಾಯಂಕಾಲನೂ ಬೇರೆ ಸಾರು.
ಬೆಳಗ್ಗೆ ಏನೋ ತರಕಾರಿ ಬೇಳೆ ಕಾಳು ಹಾಕಿ ಮಾಡಿದ್ರೆ ಏನು ಉಕ್ತೈತ.
ಹ್ಞೂ ಇಲ್ಲ.
ಸಾಯಂಕಾಲ ಈ ಥರ ಒನ್ ಟೈಮ್ಗಲ್ವ ಅಂತ ಈ ಥರ ಹಾಲು ಸಾರು, ಸೊಪ್ಪಿನ ಹೆಸರು, ಮಜ್ಜಿಗೆ ಸಾರು, ಮೊಸರು ಸುಳ್ಳೆ ಹಂಗೆ ಮಾಡಿಬಿಡೋರು.
ಹ್ಞೂ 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 ಲೈಟಾಗಿ ಮಾಡ್ಕೊಂಡು ಬೇಗ ಉಂಡ್ಬಿಟ್ಟು ಬೇಗ ಮನಿಕಂಡು.
ಹ್ಞೂ, ಬೇಗ ಉಂಡು ಬೇಗ ಮಲಗ್ಬಿಡೋದು. ಆರು ಗಂಟೆಗೆ ಎಲ್ಲರ ಮನೇಲಿ ಆಲೇ ಸ್ಟಾರ್ಟು ಊಟ.
ಹ್ಞೂ
ಅವಾಗ ದೀಪ ಹಚ್ಕೊಂಡಿದ್ವಲ್ಲ ನಾವೆಲ್ಲ ಕತ್ಲೆ ಮನೇಲಿ, ಕರೆಂಟ್ ಇರ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಬೇಗ ಅಡುಗೆ ಮಾಡೋದು, ಬೇಗ ಊಟ ಮಾಡೋದು.
ಹ್ಞೂ ಇವಾಗೆಲ್ಲ ಅದೇ ಟ್ರೆಂಡ್ ಆಗ್ತೈತೆ ಮತ್ತೆ.
ಹ್ಞೂ, ಎಂಡಾಗಲಿಲ್ಲ ಅಂದರೆ ಹೋಯ್ತಾ ಇರ್ತಾರೆ ಪಟ ಪಟ ಅಂತ ಜನಗಳು, ಹಾಳು ಮುಳು ತಿಂದು ತಿಂದು ತಿಂದು.
ಹ್ಞೂ
ಇದು ಒಂದು ಸ್ವಲ್ಪ ತೊಳ್ಕೊಂತೀನಿ. ಇದು ಕೆಂಪು
ಕೆಂಪು ಕುಸುಲಕ್ಕಿ ನೀರು ಕುದ್ದ ಮೇಲೆ ಹಾಕಬೇಕು. ಆಗಲೇ ಹಾಕಿ ಬಿಟ್ಟಿದ್ಯಾ?
ಇಲ್ಲ, ಈಗ ಸಾಸ್ ಸಾಸಿವೆ ಹಾಕ್ತಾಯಿದ್ದೀನಿ.
ಏನು ಹಾಕಿದ್ಯಾ?
ಹಾಕಿದ್ದೀನಲ್ಲ ಸಾಸಿವೆ.
ಸಾಸಿವೆ ಒಂದೇನು ಹಾಕಿರೋದು?
ಹ್ಞೂ, ಇನ್ನೂ ಎಣ್ಣೆನ ತುಪ್ಪನ ಹಾಕಿಲ್ಲ, ತುಪ್ಪ ಹಾಕಬೇಕು, ಎಣ್ಣೆ ಹಾಕಂಗಿಲ್ವಲ್ಲ.
ಫಸ್ಟು ಸಾಸಿವೆ ಹಾಕಿ ಆಮೇಲೆ ತುಪ್ಪ ಹಾಕ್ಬೇಕಾ?
ಹ್ಞೂ, ಇಲ್ಲ ತುಪ್ಪ ಸಿ ಎಣ್ಣೆ ಹಂಗಲ್ವಲ್ಲ, ಸೀದೋಗುತ್ತೆ, ಅದಕ್ಕೆ ಲೈಟಾಗಿ ಹಾಕಿದ್ರು ನಡೀತದೆ.
ಹ್ಞೂ
ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ.
ಬೆಳ್ಳುಳ್ಳಿ.
ನೋಡೋಣ ಹೆಂಗೆ ಕುದೀತದೆ ಅಂತ.
ಹ್ಞೂ.
ಬೇಯಿಸ್ಬೇಕು ಬೇಯಿಸ್ಬೇಕು, ಚೆನ್ನಾಗಿ ಬೇಯಿಸ್ಬೇಕು.
ಏನು ಸೊಪ್ಪು ಬೇಯಿಸಿರೋದು?
ಸಬ್ಬಕ್ಕಿ ಸೊಪ್ಪು
ಸಬ್ಸಿಗೆ ಸೊಪ್ಪು.
ಮತ್ತು ಧನಿಯಾ, ಇದು ಅರಿವೆ ಸೊಪ್ಪು ಎರಡು
ಅರವೆ ಸೊಪ್ಪು ತಿನ್ಬೋದು, ಸಬ್ಸಿಗೆ ಸೊಪ್ಪು ತಿನ್ಬೋದು.
ಎರಡು ಹಾಕಿದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ಇತ್ತು.
ಹ್ಞೂ
ಇದು ಕುದ್ಮೇಲೆ
ಹ್ಞೂ.
ಮಸಾಲೆ ಒಂದು ಕುದಿ ಬಂದ ಮೇಲೆ ಹಾಲು ಹಾಕೊಳ್ಳೋದು ಎಷ್ಟು ಬೇಕೋ ಅಷ್ಟು.
ಹಾಲು
ಹಾಲು
ಒಂದೆರಡು ಎರಡು ಲೋಟ ಅಷ್ಟಾ?
ಹ್ಞೂ ಒಂದು ಲೋಟ ಎರಡು. ನಿಮ್ಮ ಸಾರು ಎಷ್ಟು ಬೇಕು ಅಷ್ಟು ಹಾಕ್ಬೋದು ಹಾಲು.
ಹ್ಞೂ
ಕಮ್ಮಿ ಬೇಕು ಅಂದ್ರೆ ಕಮ್ಮಿ ಹಾಕೊಂಡ್ರೆ ಕಮ್ಮಿ ಸಾರಾಗುತ್ತೆ, ಜಾಸ್ತಿ ಬೇಕು ಅಂದ್ರೆ ಜಾಸ್ತಿ ಹಾಕು.
ಹ್ಞೂ ಹ್ಞೂ. ಆ ಸೊಪ್ಪು ಹಂಗೆ ಸಪ್ರೇಟ್.
ಹ್ಞೂ ಅಷ್ಟೇ. ಹಾಂ, ಅದನ್ನ ನೆಂಚ್ಕೊಂಡು ತಿನ್ನೋದು ಅನ್ನದ ಜೊತೆ, ಈ ಸಾರಿನ ಜೊತೆ ಅನ್ನ ತಿನ್ನೋದು.
ಹ್ಞೂ, ಕುದ್ರೆ ಆಯಿತು ಸಾರು.
ಹ್ಞೂ ಕುದ್ರೆ ಆಯಿತು. ಕುದ್ಮೇಲೆ.
ಒಂದೇ ಕುದಿಯಲ್ಲ?
ಹ್ಞೂ
ಆಯಿತಾ ಇದು?
ಹ್ಞೂ ಹ್ಞೂ
ಆಫ್ ಮಾಡೋದಷ್ಟೇ, ಆಫ್ ಮಾಡಿ. ಅನ್ನನು.
ಅನ್ನ ಬಸಿತೀನಿ ಇವಾಗ.
ಹ್ಞೂ
ನಾನು ಎದ್ದೇಳೋದಕ್ಕೆ ಊಟ ಮಾಡಿ.
ಹ್ಞೂ.
ಇಲ್ಲಿ ಚೆನ್ನಾಯ್ತಾ?
ಟೋಪಿ ಈ ಥರದ ಈ ಥರದ್ದು ಬೇಕಾ?
ಇದು ಕಟ್ಟೋದು.
ಕಟ್ಟೋದಾ?
ಹ್ಮ್ ಇಲ್ಲಿ ಅದು ಮಂಕಿ ಕ್ಯಾಪ್ ಏನಾಗುತ್ತೆ ಅಂದರೆ ಫುಲ್ ಹಿಂಗೆ ಕವರ್ ಆಗಿಬಿಡುತ್ತೆ.
ಕಟ್ಟೋದು ಬೇಕು. ಹ್ಞೂ
ಅವ್ನಿಗಿನ್ನೂ ಕತ್ತು ಚಿಕ್ಕ ಅಲ್ವಾ, ಇಷ್ಟು ಸಾಕು ಅಂತ ನಾನು ನೀರು ಕೊಟ್ಟು.
ಹ್ಞೂ ಹ್ಞೂ.
ಹ್ಞೂ ಇಲ್ಲಿ ಒಂಚೂರು ಹಿಂಗೆ ಕಟ್ಕೊ.
ಕಟ್ಟೋದಿರಬೇಕಿತ್ತು, ನಾನು ಅದನ್ನೇ ಹೇಳಿದ್ದು. ಅವನು ಮಲ್ಕೊಂಡ? ಮಲಗಿಸಕ್ಕೆ ಹೇಳಿ.
ಹಸಿ ಕಡಲೆಕಾಯಿ ತೊಗೊಂಡಿದ್ದೀನಿ, ತಿನ್ಬೇಕಿದ್ದು ಹಾಲು ಬರುತ್ತಂತೆ.
ಹ್ಞೂ ಹ್ಞೂ.
ದಿನ ಒಂದು ನಾಲ್ಕು ಕಾಯಿ ಮೂರು ಕಾಯಿ ತಿನ್ನಬೇಕು.
ಹಂಗೆ ತಿನ್ನಬೇಕು, ಒಂದೇ ಸತಿ ಕುತ್ಕೊಂಡು ಜಾಸ್ತಿ ತಿನ್ನಂಗಿಲ್ಲ.
ತಿನ್ನಂಗಿಲ್ಲ, ಜಾಸ್ತಿ ತಿನ್ನಂಗಿಲ್ಲ.
ಹ್ಞೂ
ಆಮೇಲೆ ನಾಟಿಕಾಯಿ ಅಂತ ಚೆನ್ನಾಗೈತೆ, ಬಲ್ತೈತೆ.
ಹ್ಞೂ
ಅವನು ಯಾವಾಗಾದ್ರೂ ರೋಸ್ದಾಗ ಕೋಪತ್ತಾಗೆಲ್ಲ ಕಡಲೆಕಾಯಿ ತಿನ್ಬಿಡು, ಹಾಲು ಮಾಡಿಕೊಂಡು ತಗೋ.
ಹ್ಞೂ.
ನಿದ್ದೆ ನಿದ್ದೆ ಕೊಟ್ಟಿಲ್ದಾಗೆಲ್ಲ ಕಡಲೆಕಾಯಿ ತಿನ್ಬಿಡು.
ರೋಸ್ದಾಗೆಲ್ಲ ಕಡಲೆಕಾಯಿ ಟೈಮ್ ಪಾಸ್, ಕಡಲೆಕಾಯಿ ಅಂತ. ಹಾಲ್ಕಾಯಿ ತಿಂದರೆ ಹಾಲು ಬರುತ್ತಂತೆ. ಹಾಂ, ಏನಮ್ಮ?
ನಾಲ್ಕಾಯಿ ನಾಲ್ಕಾಯಿ ಯಾವಾಗನ ಹಸಿ ತಿನ್ನಬೇಕು, ಬಾಯಿ ತಿನ್ನಂಗಿಲ್ಲ, ಮಂದಾಗುತ್ತೆ.
ಬೇಯಿಸಿರೋದು ಹುರಿದಿರೋದು ತಿನ್ನಂಗಿಲ್ಲ.
ಇದು ಹಾಲು ಥರ ಬರುತ್ತಲ್ಲ, ಅದು ಅಗಿದ್ರೆ ಆ ಮಗುಗೆ ಹಾಲು ಬರುತ್ತೆ ಅಂತ ಕೊಡ್ತಾರೆ.
ಈ ಥರ. ಹ್ಞೂ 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 ಹ್ಞೂ
ಅದಕ್ಕೆ ಇವಾಗ ಯಾರೋ ಹೋಯ್ತಿದ್ದ ನೂರು ರೂಪಾಯಿಗೆ ತಗೊಂಡೆ.
ಹ್ಞೂ. ನೂರು ರೂಪಾಯಿಗಂತ ಇದು.
ಹ್ಞೂ
ಎಷ್ಟು? ನೂರು ರೂಪಾಯಿ.
ಹ್ಞೂ ಗೋಳ್ ಬಂದ್ಬಿಟ್ಟೆ ಇವತ್ತು.
ಸಾರಿ, ಲೇಟ್ ಆಯಿತು ನಾನು ಇದನ್ನು ನಿಮಗೆ ತೋರಿಸೋಷ್ಟೊತ್ತಿಗೆ. ಇದು ಆಲ್ರೆಡಿ ನನ್ನ ತಂಗಿ ವ್ಲಾಗಲ್ಲಿ ನೋಡಿರ್ತೀರ. ಇದೇ ಗಿಫ್ಟು ನನ್ನ ಮಗನಿಗೆ ನನ್ನ ತಂಗಿ ಕಡೆಯಿಂದ ಫಸ್ಟ್ನೇ ಗಿಫ್ಟು. ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿ.
ಕಾಲು ಚೈನು ಡಬಲ್ ಗೆಜ್ಜೆ ಇರೋದು. ಅನೀಶನ್ಗೂ ಇದೇ ಥರದ್ದು ಹಾಕಿದ್ದು, ಪ್ರೀತಮ್ಗೂ ಅಷ್ಟೇ. ಅನೀಶನ್ಗೆ ಇನ್ನೂ ಒಂದು ಲೇಯರ್ ಇದ್ರ ಥರ ಬಂದಿತ್ತು, ಆ ಥರದ್ದು ಹಾಕಿದ್ದು. ಪ್ರೀತಮ್ಗೂ ಅಷ್ಟೇ ಸೇಮ್ ಅವರಿಬ್ರದ್ದು ಒಂದು ಒಂದರಲ್ಲಿ ಎರಡು ಕೊಟ್ಟಿದ್ದಾರೆ. ಪರವಾಗಿಲ್ಲ, ಅಂದರೆ ಹೇಳಿದ್ದಷ್ಟೇ ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ. ಹಾಗೆ ಮತ್ತು ಉಡ್ದಾರ ಉಡ್ದಾರ ನೀನು ಈಗಲೇ ಸದ್ಯಕ್ಕೆ ಹಾಕಿಲ್ಲ ನಾನು, ಇನ್ನೊಂದು ಸ್ವಲ್ಪ ದೊಡ್ಡವನಾಗಲಿ, ಒಂದು ಮೂರು ತಿಂಗಳಾಗಲಿ ಅಂತ. ಇದು ಅಷ್ಟೇ ಹೆವಿ ಲೈ ಅಂತಾರಲ್ಲ ಆ ಥರ ಇರೋದು ಬಳೆ ತಂದಿದ್ದಾರೆ. ಇದು ಉಡ್ದಾರ ಈ ಥರ ಅನೀಶನ ಹತ್ರನೂ ಸೇಮ್ ಇದೇ ಥರ ಇರೋದು. ಇದು ಚುಚ್ಚಲ್ಲ, ತುಂಬ ದಿನ ಅನೀಶನ್ಗೆ ತಂದಿದ್ದು ಎಷ್ಟು ಇವತ್ತವರೆಗೂ ಅದು ಹಂಗೆ ಇದೆ ಅವನಿಗೆ, ಅವಾಗ ಹುಟ್ಟಿದಾಗ ಹಾಕಿರೋದಕ್ಕೆ ಚುಚ್ಚಲ್ಲ, ಏನು ಇರಿಟೇಟ್ ಆಗಲ್ಲ, ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ ಆ ಥರದ್ದು ಉಡ್ದಾರ. ನೀವು ಯಾರಾದರೂ ತೊಗೊಳಂಗಿದ್ರೆ ಆ ಥರದೇ ನೋಡಿ ತೊಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪನೂ ಮಕ್ಕಳಿಗೆ ಚುಚ್ಚಲ್ಲ. ಇನ್ನೊಂದು ಥರ ಇರುತ್ತೆ ಅದು, ಸುಂಕ್ ಮುರ್ಕೊಂಡಿದ ತಕ್ಷಣ ಸೊಂಟದಲ್ಲಿ ಚುಚ್ಚೋ ಥರ ಫೀಲ್ ಆಗುತ್ತೆ, ಅದಕ್ಕೆ ಹಾಕಿಸ್ಕೊಳ್ಳಲ್ಲ. ಇದಾದರೆ ಚೆನ್ನಾಗಿರುತ್ತೆ, ಒಂದು ದಾರ ಕರೆ ದಾರ ಥರನೇ ಸೇಮು. ಹಾಗೆ ಕಾಲು ಚೈನ್ ಹಾಕಿದ್ದೆ, ಕಾಲಿಗೆ ಹೇಗೆ ಕಾಣಿಸುತ್ತೆ ಅಂತ ಹೇಳಿ, ಅದು ಇರಲಿಲ್ಲ, ಬಿಚ್ಚಿ ಬಿಚ್ಚಿ ಹೋಗ್ತಿತ್ತು,
ಇಷ್ಟು ದೊಡ್ಡ ಲೈಟ್ ಹಾಕಿ ಹೆಂಗಂತ ಏನು ಚಿಕ್ಕ ಲೈಟ್ ಹಾಕೊಂಡಿದ್ದೀವಿ ಇದಕ್ಕೆಲ್ಲ
ಅದಕ್ಕೆ ತೆಗೆದ್ಬಿಟ್ಟೆ ಸದ್ಯಕ್ಕೆ. ಸುಮ್ಮನೆ ಆ ವಿಡಿಯೋಗೋಸ್ಕರ ಹಾಕಿದ್ದೆ ಅಷ್ಟೇ, ಹೇಗೆ ಕಾಣುತ್ತೆ ನೋಡೋಣ ಅಂತ.
ಯಾಮ ಒಂದು ನಿಮಿಷ
ಅವನ ಕಾಲಂತೂ ಒಂದು ನಿಮಿಷನೂ ಸುಮ್ಮನೆ ಇರಲ್ಲ.
ಗೆಜ್ಜೆ ಸೌಂಡ್ ಕೇಳಿಸ್ಲಿ ಅಂತ ನಾನು.
ಚೆನ್ನಾಗಿ ಸೌಂಡು, ಮಕ್ಳ ಕಾಲಲ್ಲಿ ಚೈನ್ ಇದ್ದರೆ ಚೆನ್ನಾಗಿರುತ್ತೆ ಅಲ್ವಾ, ಹೆಣ್ಮಗು ಆಗಿದ್ರೆ ಚೆನ್ನಾಗಿರ್ತಿತ್ತು ಇನ್ನು.
ಬಳೆ ತುಂಬ ದೊಡ್ಡದಾಯ್ತು, ಈಗಾಗಲ್ಲ, ಉದುರೋಯ್ತದೆ. ಆಗಲ್ಲ, ಹಾಕೊಳ್ಳ ಬಳೆ ಹಾಕೊಳ್ಳ. ನಿಮ್ಮ ಆಂಟಿ ಕೊಡ್ಸಿರೋದು ಚಿಕ್ಕಮ್ಮ, ಯಾರ್ದು ದೃಷ್ಟಿ ಬೀಳಬಾರ್ದು ಅಂತ.
ಕಣ್ಣು ಕಣ್ಣು
ಕಣ್ಣು ಕಣ್ಣು ಕಣ್ಣು ಬೀಳಬಾರ್ದು ಅಂತ ಕಣ್ಣು ಹಾಕಿಸ್ಬಿಟ್ಟೈತೆ.
ಕಣ್ಣು.
ಬಿಕ್ಲಿಕ್ಕೆ ಬಂದ್ಬಿಟ್ಟವೆ.
ಹ್ಞೂ.
ಇನ್ನು ಮೂರನ್ನು ಸದ್ಯಕ್ಕೆ ಹಾಕಿಲ್ಲ ನಾನು, ಕಾಲು ಚೈನು, ಬಳೆ ಮತ್ತು ಉಡ್ದಾರ.
ಕಾಲು ಚೆನ್ನಾಗಿ ಕಾಣಿಸ್ತದೆ ಕಾಲು.
ಅದು ಉಡ್ದಾರ ಇನ್ನೂ ಸ್ವಲ್ಪ ದೊಡ್ಡನಾಗಲಿ ಹಾಕೋಣ ಅಂತ. ಕಾಲು ಚೈನು ಅಷ್ಟೇ ಬಿದ್ದೋಗುತ್ತೆ, ಕೈದು ಬಳೆನೂ ಅಷ್ಟೇ ಬಿದ್ದೋಗುತ್ತೆ. ಇನ್ನು ಸ್ವಲ್ಪ ದೊಡ್ಡನೇ ಅದು ಫಿಟ್ ಆಗೋ ಥರ ಟೈಮಲ್ಲಿ ಹಾಕ್ತೀನಿ. ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.